ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಸಂಕೇಶ್ವರ ಪುರಸಭೆಯ ಅಧಿಕಾರಿಗಳು ಯಾವುದೇ ಕೆಲಸ ಮಾಡ್ತಾ ಇಲ್ಲ ಮತ್ತು ಜನರಿಗೆ ಸ್ಪಂದನೆ ಕೊಡ್ತಾ ಇಲ್ಲ ಅಂತ ವಿರೋಧ ಪಕ್ಷದ ಸದಸ್ಯರು ಆದ ಮಹೇಶ್ ಹಟ್ಟಿಹೊಳಿ ಹಾಗೂ ದಿಲೀಪ ಹೊಸ್ಮನಿ ಅವರು ಅಧ್ಯಕ್ಷ ಶೀಮಾ ಹತ್ತನೂರೆ ಮತ್ತು ಉಪಾಧ್ಯಕ್ಷ ವಿವೇಕ ಕ್ವಳ್ಳಿ ಇವರಿಗೆ ತರಾಟೆಗೆ ತೆಗೆದುಕೊಳ್ಳುವ ಮೂಲಕ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ಇವತ್ತು ನಡೆದ ಸಂಕೇಶ್ವರ ಪುರಸಭೆಯ ಸಭಾಭವನದಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಆಡಳಿತದ ವಿರುದ್ಧ ವಿರೋಧ ಪಕ್ಷದ ಸದಸ್ಯರು ವಾಗ್ದಾಳಿ ಮಾಡಿ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ, ಅಧಿಕಾರಿಗಳು ನಿಮ್ಮ ಮಾತು ಕೇಳ್ತಾ ಇಲ್ಲ, ಜನರ ಸಮಸ್ಯೆ ಯಾರು ಕೇಳ್ತಾ ಇಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಬಿಜೆಪಿ ಮಾಡ್ತಾ ಇರುವಂತಹ ಸಂಕೇಶ್ವರದ ಪುರಸಭೆ ಆಡಳಿತವನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದೆ. ಅಧ್ಯಕ್ಷೆ ಶೀಮಾ ಹತನೂರೆ ಅವರು ಯಾವುದೇ ಪ್ರಶ್ನೆಗೆ ಉತ್ತರ ಕೊಡ್ತಾ ಇಲ್ಲ, ಆದ ಕಾರಣ ಅಧಿಕಾರಿಗಳು ಹಿಡಿತದಲ್ಲಿ ಇಲ್ಲ ಎಂದು ವಿರೋಧ ಪಕ್ಷದ ಸದಸ್ಯರು ಗಂಭೀರ ಆರೋಪ ಮಾಡಿದ್ರು.
ಎಷ್ಟು ಸಲ ಚರ್ಚೆ ಆತ್ರಿ? ಕಂಡಪಟ್ಟಿ ಚರ್ಚೆ ಆಗೈತಿಲ್ರಿ. ಮತ್ತೆ ನೀವು ಯಾಕೆ ಆಕ್ಷನ್ ತಗೋರಿ? ಇಲ್ಲಿ ಏನು ಮಾಯ ಮಾಯ ಮಾಯಕ ಇರ್ತದೆ ಅವ್ರದ? ಹಾ, ಏನು ಏನು ನಿಮ್ಗೆ ಏನು ಅವರಿಂದ ಏನಾಗ್ಬೇಕು? ನೀವು ಆಫೀಸರ್ ಅದರಿ ನೀವು ಸರ, ನೀವು ಡೆಸಿಗ್ನೇಟೆಡ್ ಆಫೀಸರ್ ಅದರಿ. ನಿಮ್ಗೆ ಏನು ಅಂಜೋದ್ ಇಲ್ಲ. ಆ ನೋಟಿಸ್ ಮ್ಯಾಗ ನೋಟಿಸ್ ಮ್ಯಾಗ ಕೆಲಸ ಆಗಿದೆ ಅವ್ರಿ ಏನತಕ ನಿಮ್ಮ ನೋ ಸರ್, ನಿಮ್ಮ ನೋಟಿಸ್ ಮ್ಯಾಗ ಕೆಲಸ ಆಗಿದಾವನ ಸರ? ಒಂದ ಮಿನಿಟ್ ರೀ, ನಿಮ್ಮ ನೋಟಿಸ್ ಮ್ಯಾಗ ಕೆಲಸ ಆಗೈತೇನ್ರಿ ಅಂತ ನೆಕ್ಸ್ಟ್ ಏನು ನಿಮ್ಮ ಸರ್, ಮುನ್ಸಿಪಾಲ್ಟಿಯಿಂದ ಸ್ಟ್ರಿಕ್ಟ್ ಆಕ್ಷನ್ ರೀ. ಹನ್ನೆರಡು ಕೋಟಿ ರೂಪಾಯಿ ಮಾತಾಡೋದು ಬಿಡೋದು ಮಾಡ್ರಿ.
ಬ್ಯಾಡ ಬಿಟ್ಬಿಡ್ರಿ ಹಂಗಾದ್ರೆ.
ಪ್ರತಿಯೊಂದು ವಿಷಯಕ್ಕೆಲ್ಲ ನೀವ ಗಪ್ ಉಂಡಾಕತ್ರ ಇದು ಹೆಂಗ್ರಿ ಇದ್ರದ?
ಅಲ್ಲ, ಅಧಿಕಾರಿಗಳ ಮೇಲೆ ನೀವು ಏನು ಕೇ ಅದು ಇದ ಇಲ್ಲ ಅಂದ್ರೆ ಹೆಂಗ್ರಿ?
ಏನೂ ಕೇಳಂಗಿಲ್ಲ ಅಧಿಕಾರಿಗಳಂದ್ರ.
ಅಧಿಕಾರಿಗಳು ಕೇಳ್ಬೇಕಲ್ಲ.
ಮತ್ತೆ ಚೇರ್ ಯಾಕೆ ಬೇಕು ನಿಮಗ? ಅಧ್ಯಕ್ಷ ಉಪಾಧ್ಯಕ್ಷ ಆಗೋದೇ ಅದಕ್ಕೆ. ಯಾರು ನಿಮ್ದು ಏನೂ ಕಂಟ್ರೋಲ್ ಇಲ್ಲ ನಿಮ್ದು ಯಾರ್ದು.
ಸುಮ್ಮನೆ ಬ್ಯಾಡ ಬಿಟ್ಬಿಡ್ರಿ, ಕುರ್ಚಿ ಖಾಲಿ ಮಾಡಿಬಿಡ್ರಿ. ಸುಮ್ಮನೆ ನೀವು ಪಾಪ ಬೇಸ್ಕೋಬ್ಯಾಡ್ರಿ ಮಂದಿ ಕಡೆ.
ಯಾರ್ದೇನು ಕಂಟ್ರೋಲ್ ಇಲ್ಲಪ್ಪ.
ಅಲ್ಲ, ನೀವು ಕುರ್ಚಿ ಮಂದಿ ಕಡೆ ಬೇಸ್ಕೊಳಕ್ ಹೋಗ್ಬೇಡ್ರಿ. ನೀವು ಕುರ್ಚಿ ಖಾಲಿ ಮಾಡಿಬಿಡ್ರಿ ಗಪ್ಪ.
ಸಾರ್ವಜನಿಕರು ಏನು ಮಾಡತ್ತಾರ ಅದನ್ನ ಜರ ನೋಡ್ಕೋರಿ, ಆಮೇಲೆ ಹೇಳ್ತಗೋರಿ.
ಕುರ್ಚಿ ಖಾಲಿ ಮಾಡಿಬಿಡ್ರಿ ನೀವು ಬಿ ಸುಮ್ಮನೆ.
ಇದ್ರ ಮೇಲೆ ಎಷ್ಟು ನಿಮ್ದು ಕಂಟ್ರೋಲ್ ಐತೆ ಅನ್ನೋದು ಇದರಿಂದ ಗೊತ್ತಾಕೈತಿ.
ಕಂಟ್ರೋಲ್ ಐತಿ, ಇದ್ರ ಮೇಲೆ ಗೊತ್ತಾಗತೈತಿ. ಫಸ್ಟ್ ಮೀಟಿಂಗ್ ಯಾರು ಇದ್ದರ್ಕಿಲ್ಲ ಸರ್.
ಹಿಂದಿನ ಮೀಟಿಂಗ್
ಈಗ ಎರಡನೇದು ಮತ್ತೆ ಹತ್ತರದಾಗ ಈಗ ನೀವು ಎಲ್ಲ ಜಾಹೀರಾತಿ ಗಿರಾತಿ ಎಲ್ಲ ಮಾಡಿದಿರಿ.
ಕೇಳಿಲ್ಲ ನಾಲ್ಕು ಮಂದಿ ಹೇಳ್ತಾರೆ ಒಂದು.
ಎಷ್ಟು ಜನ ಅಬ್ಸೆಂಟ್ ಅದಾರ ಅವ್ರ ಉಪಸ್ಥಿತಿ
ಜಾಹೀರಾತು ಮಾಡಿ ವ್ಯಾಪಾರಿ ಸಂಘಟನೆ ಇದ್ದರ್ದು ಏನ್ ಮಾಡಿದಿರಿ ಕೆಲಸ ಹೇಳ್ರಿ.
ಎಲ್ಲಾರು ಇರಬೇಕ್ರಿ ಮೀಟಿಂಗ್ದಾಗ.
ಸರ ಸರ ಸರ, ಸಾಮಾನ್ಯ ಸಭೆ ಅಂದ್ರೆ ಏನ್ ಸರ ಕೊಡ್ರಿ, ಆಮೇಲೆ ಸಭೆ ತಗೋರಿ.
ಎಲ್ಲಾರು ಯಾವ ಕ್ವಶನ್ ಯಾವಾಗ ಬರ್ತಾರೆ.
ಸರ್ ನೋಡ್ರಿ, ಎಲ್ಲಾ ಎಲ್ಲಾ ಚರ್ಚೆ ಆಗ್ಬೇಕು ನಾವು.
ಇಲ್ಲಾಂದ್ರೆ ಉಪಾಧ್ಯಕ್ಷರ ನಿಮಗ ಆಡಳಿತ ತೋರ್ಸಕ್ಕಾಗಲ್ಲ, ನೀವೆಲ್ಲ ರಾಜೀನಾಮೆ ಕೊಟ್ಟು ಹೋಗ್ರಿ.
ಹಾ, ರಾಜೀನಾಮೆ ಕೊಡ್ರಿ ಹಂಗಾದ್ರೆ.
ಕೊಟ್ಟು ಹೋಗ್ರಿ ಎಲ್ಲಾರು.
ಏನೇ ಇರಲಿ, ಇವತ್ತು ಮಾತ್ರ ಸಂಕೇಶ್ವರ ಪುರಸಭೆಯ ಸಾಮಾನ್ಯ ಸಭೆ ತೀವ್ರ ಗೊಂದಲದಲ್ಲಿ ತಿರುಗಿ ಆರೋಪ ಪ್ರತ್ಯಾರೋಪದಲ್ಲಿ ಸಭೆ ಮುಕ್ತಾಯವಾಗಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.